ಕಷ್ಟದ ಸಮಯದಲ್ಲಿ ದೇಶಕ್ಕಾಗಿ ಎಲ್ಲರೂ ಪಕ್ಷಭೇದ ಮರೆತು ಒಂದಾಗಬೇಕು. ಕೇಂದ್ರ ಸರ್ಕಾರದ ತೀರ್ಮಾನಗಳನ್ನು ಸ್ವಾಗತಿಸಬೇಕೆಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ಖಂಡನೀಯ. ಭಾರತೀಯ ಸೇನೆಗೆ ಕೇಂದ್ರ ಸರ್ಕಾರ ಸಂಪೂರ್ಣ ಸ್ವಾತಂತ್ರ್ಯ ನೀಡಿ ಪರಿಸ್ಥಿತಿಯನ್ನು ನಿಭಾಯಿಸಿದ್ದಾರೆ. ಭದ್ರತಾ ವೈಫಲ್ಯ ಎನ್ನುವ ಬದಲು ಕಷ್ಟದ ಸಂದರ್ಭದಲ್ಲಿ ಎಲ್ಲರೂ ಒಂದಾಗಬೇಕು. ಪಕ್ಷಾತೀತ, ಜಾತ್ಯತೀತವಾಗಿ ದೇಶಕ್ಕೆ ಬೆಂಬಲ ನೀಡಬೇಕು. ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಸ್ವಾಗತಿಸಬೇಕು ಎಂದರು. ಜೀವ ಕಳೆದುಕೊಂಡ 26 ಭಾರತೀಯರ ಕುಟುಂಬಕ್ಕೆ ನಾವೆಲ್ಲ ಧೈರ್ಯ ತುಂಬುವ ಕೆಲಸ ಮಾಡಬೇಕು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಕದನ ವಿರಾಮಕ್ಕೆ ಕೇಂದ್ರ ಒಪ್ಪಿಗೆ ಸೂಚಿಸಿದ್ದು, ನಾವದನ್ನ ಸ್ವೀಕರಿಸಬೇಕು. ಅನಗತ್ಯ ಚರ್ಚೆ ಮಾಡುವ ಸಮಯ ಇದಲ್ಲ. ಹಿರಿಯರು ತೆಗೆದುಕೊಳ್ಳುವ ತೀರ್ಮಾನಗಳನ್ನು ಒಪ್ಪಿಕೊಳ್ಳಬೇಕು ಎನ್ನುವ ಮೂಲಕ ಮೋದಿ ಸರ್ಕಾರದ ನಡೆಗೆ ಶಾಸಕ ಮಂತರ್ಗೌಡ ಬೆಂಬಲ ಸೂಚಿಸಿದ್ದಾರೆ.
ಪಹಲ್ಗಾಮಲ್ಲಿ ಏನು ಅಟ್ಯಾಕ್ ಆಗಿದ್ದು ನಾವು 100% ಖಂಡನೆ ಮಾಡ್ತೀವಿ. ಸೆಂಟ್ರಲ್ ಗೌರ್ಮೆಂಟು ನಮ್ಮ ಆರ್ಮ್ಡ್ ಫೋರ್ಸಸ್ ಯಾವ ರೀತಿಲಿ ತೀರ್ಮಾನ ಮಾಡ್ತಾರೆ, ಅದನ್ನ ಸ್ವತಂತ್ರ ಕೊಟ್ಟು ಅವ್ರು ಯಾವ ರೀತಿಲಿ ತೀರ್ಮಾನ ಮಾಡ್ತಾರೆ ಅವ್ರು ಮಾಡ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಾವು ವೈಫಲ್ಯ ಆಯಿತು, ಅದಾಯಿತು ಅಂತ ನಾವು ಹೇಳೋದಲ್ಲ. ಯಾಕಂದರೆ ದೇಶ ಕಷ್ಟದ ಸಂದರ್ಭದಲ್ಲಿ ಎಲ್ಲ ಒಂದಾಗಬೇಕು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕಷ್ಟದ ಸಂದರ್ಭದಲ್ಲಿ we have to be together ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆ ರೀತಿಲಿ ಏನು ನಿರ್ಧಾರ ತಗೊಂಡ್ರೆ ಅದು ಸೂಕ್ತ ಅಂತ ಎಲ್ಲರೂ ಬಯಸಬೇಕು. ಯಾಕೆ ಮಾಡ್ಬೋದಾಗಿತ್ತು, ಏನು ಮಾಡ್ಬೋದಾಗಿತ್ತು ಅಂತ ಇವತ್ತಿನ ಈಗಿಂದ ಚರ್ಚೆ ಆಗಂತ ಸಂದರ್ಭ ಅಲ್ಲ ಅಂತ ನನ್ನ ಅಭಿಪ್ರಾಯ. ಸಿ, ಈಗ ನಮಗೇನು ಗೊತ್ತಾ ಅಂತಂದರೆ ನೋಡಿ, 26 ಜನ ಏನು ಅವರ ಜೀವ ಕಳ್ಕೊಂಡ್ರು, ಅವ್ರ ಕುಟುಂಬದ ಪರವಾಗಿ ನಾವು ನಿಲ್ಲೇಬೇಕು. ಆ ರೀತಿಲಿ ಒಂದು ರಿಟ್ಯಾಲಿಯೇಷನು ಮಾಡಿ ಒಂದು ರೀತಿಲಿ ಧೈರ್ಯ ಕೊಡೋಂಥ ಕೆಲಸನೂ ನಮ್ಮ ಆರ್ಮ್ಡ್ ಫೋರ್ಸಸ್ ಮಾಡಿದರು. ದೊಡ್ಡ ಮಟ್ಟದಲ್ಲಿ ಏನೋ ತೀರ್ಮಾನ ಮಾಡಿ ಸೀಸ್ ಫೈರು ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಒಂದೇನು ತೀರ್ಮಾನ ಮಾಡಿದ್ರೆ ಅದನ್ನು ನಾವು ಸ್ವೀಕಾರ ಮಾಡಲೇಬೇಕಾಗತ್ತೆ. ಮಾಡ್ಬೋದಾಗಿತ್ತು, ಯಾಕೆ ಮಾಡಬೇಕಾಗಿತ್ತು ಅಂತ ಚರ್ಚೆ ನಮ್ಮ ಮಟ್ಟದಲ್ಕಿಂತ ದೊಡ್ಡ ವರಿಷ್ಠರು ಅವ್ರನ್ನೇ ಅವ್ರು ಏನು ರೀತಿಯಲ್ಲಿ ತೀರ್ಮಾನ ಮಾಡಿದ್ರು ಅದನ್ನ ನಾವು ಸ್ವೀಕಾರ ಮಾಡಲೇಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.